ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಚಾಂಪಿಯನ್ಸ್ ಟ್ರೋಫಿಲಿ ಪಾಯಿಂಟ್ಸ್ ಟೇಬಲ್ ಎಲ್ಲ ಅಲ್ಲೋಲ ಕಲ್ಲೋಲ ಆಗಿದೆ ಅಂತ ಹೇಳಬೇಕು. ನೆನ್ನೆ ಆಫ್ಘಾನಿಸ್ತಾನದವ್ರು ಮಾತ್ರ ಇಂಗ್ಲೆಂಡ್ನ ಬಡ್ದು ಮನೆಗೆ ಹಾಕಿದ ನಂತರ ಪಾಯಿಂಟ್ಸ್ ಟೇಬಲ್ ಅಲ್ಲೋಲ ಕಲ್ಲೋಲ ಆಗಿಬಿಟ್ಟಿದೆ ಅಂತ ಹೇಳಬೇಕು. ಯಾಕಂತಂದರೆ ಭಾರತ ವಿರುದ್ಧ ಇವಾಗ ಯಾವ ತಂಡ ಆಡುತ್ತೆ ಅಂತ ಸ್ವಲ್ಪ ಕುತೂಹಲ ಆಗಿದೆ ಅಂತ ಹೇಳಬೇಕು. ಆಫ್ಘಾನಿಸ್ತಾನ ಕೂಡ ಈಗ ಸೆಮಿಫೈನಲ್ ಹಂತಕ್ಕೆ ಕಾಲಿಡೋ ಸಾಧ್ಯತೆ ಹೆಚ್ಚಾಗಿದೆ ಅಂತ ಹೇಳಬೇಕು. ಹಾಗಾದರೆ ಪಾಯಿಂಟ್ಸ್ ಟೇಬಲಲ್ಲಿ ಯಾವ ರೀತಿ ಇದೆ, ಯಾವ್ಯಾವ ತಂಡ ಎಷ್ಟನೇ ಸ್ಥಾನದಿದ್ದಾರೆ, ಯಾವ್ಯಾವ ತಂಡ ಚಾಂಪಿಯನ್ಸ್ ಟ್ರೋಫಿಯಿಂದ ಹೊರಗಡೆ ಹೋಗಿದ್ದಾರೆ, ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲರಿಗಿಂತ ಮುಂಚೆ ನೀವೇ ನೋಡ್ಬೋದು. ಆದಷ್ಟು ಬೇಗ 4000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋಣ, ಸಬ್ಸ್ಕ್ರೈಬ್ ಆಗಿ. ಚಾಂಪಿಯನ್ಸ್ ಟ್ರೋಫಿ ಈ ವರ್ಷ ಮಾತ್ರ ದಾಖಲೆ ಮೇಲೆ ದಾಖಲೆ ಮಾಡ್ತೀನಿ ಅಂತ ಹೇಳಬೇಕು. ಯಾವ ಚಾಂಪಿಯನ್ಸ್ ಟ್ರೋಫಿಲೂ ಕೂಡ ಆಗದಿರೋದು ದಾಖಲೆಗಳೆಲ್ಲ ಆಗಿದೆ ಅಂತ ಹೇಳಬೇಕು. ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಹಾಕ್ತಾ ಇರೋ ಎರಡು ಫೋಟೋ ಬಂದು ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಎರಡು ಪಾಯಿಂಟ್ಸ್ ಟೇಬಲ್ ಅಂತ ಹೇಳಬೇಕು. ಮೊದಲೇದು ಗ್ರೂಪ್ ಬಿ, ಇಲ್ಲಿ ಸೌತ್ ಆಫ್ರಿಕಾ ಆಸ್ಟ್ರೇಲಿಯಾ ಸೇಮ್ ಇದ್ದಾರೆ ಅಂತ ಹೇಳಬೇಕು. ಆದರೆ ಬೆಟರ್ ನೆಟ್ ರನ್ ರೇಟ್ ಇರೋ ಕಾರಣಕ್ಕೆ ಸೌತ್ ಆಫ್ರಿಕಾ ಅವರು ಅಗ್ರಸ್ಥಾನ ಅಂತ ಹೇಳಬೇಕು. ಆಫ್ಘಾನಿಸ್ತಾನದವ್ರಿಗೆ ಇನ್ನೂ ಚಾನ್ಸ್ ಇದೆ. ಇಂಗ್ಲೆಂಡ್ ಅವರು ಆಲ್ಮೋಸ್ಟ್ ಹೆಲ್ಮೆಟ್ ಅವ್ರ ಮುಂದೆ ಆಲ್ರೆಡಿ ಬಂದಾಗಿದೆ, ಹೆಲ್ಮೆಟ್ ಇಂಗ್ಲೆಂಡ್ ಅಂತ. ಇಲ್ಲಿ ಆಫ್ಘಾನಿಸ್ತಾನದವರು ಸೌತ್ ಆಫ್ರಿಕಾದ ಮೇಲೆ ಅಥವಾ ನ್ಯೂಜಿಲೆಂಡ್ ಅಂದರೆ ಸಾರಿ ಆಸ್ಟ್ರೇಲಿಯಾ ಮೇಲೆ ಒಂದು ಪಂದ್ಯ ಗೆಲ್ತು ಅಂದರೂ ಕೂಡ ಅವರು ಸೆಮಿಫೈನಲ್ ಅಂತಗೆ ಕಾಲಿಡ್ತಾರೆ ಅಂತ ಹೇಳಬೇಕು. ಗ್ರೂಪ್ ಎ ವಿಚಾರಕ್ಕೆ ಬಂತು ಅಂದರೆ ಇಲ್ಲಿ ಆಲ್ರೆಡಿ ಡಿಸೈಡ್ ಆಗಿದೆ, ನ್ಯೂಜಿಲೆಂಡ್ ಮತ್ತು ಇಂಡಿಯಾ ಕ್ವಾಲಿಫೈ ಆಗಿದ್ದಾರೆ, ಬಾಂಗ್ಲಾದೇಶ್ ಮತ್ತು ಪಾಕಿಸ್ತಾನದವರು ಮನೆಗೆ ಹೋಗಿದೆ ಅಂತ ಹೇಳಬೇಕು. ನಮಗಿಂತ ನೆಟ್ ರನ್ ರೇಟ್ ಅವರು ನ್ಯೂಜಿಲೆಂಡ್ ಅವರು ಜಾಸ್ತಿ ಇರೋ ಕಾರಣದಾಗಿ ನಮಗಿಂತ ಮೇಲಿದ್ದಾರೆ ನ್ಯೂಜಿಲೆಂಡ್ ತಂಡ ಅಂತ ಹೇಳಬೇಕು. ಇಲ್ಲಿ ನಾವೇನಾದ್ರು ನ್ಯೂಜಿಲೆಂಡ್ ವಿರುದ್ಧ ಗೆಲ್ತು, 2ನೇ ತಾರೀಕು ಭಾನುವಾರ ಗೆಲ್ತು ಅಂತಂದರೆ ನೆಟ್ ರನ್ ರೇಟ್ ಮ್ಯಾಟ್ರ್ ಆಗೋದಿಲ್ಲ, ಏನು ಮ್ಯಾಟ್ರ್ ಆಗೋದಿಲ್ಲ. ಯಾಕಂತಾರೆ ನಾವು 3ಕ್ಕೆ 3 ಗೆದ್ದ ಕಾರಣದಾಗಿ ಪಾಯಿಂಟ್ಸ್ ಟೇಬಲ್ ಅಗ್ರಸ್ಥಾನದಲ್ಲೇ ಉಳ್ಕೋತೀವಿ ನಮ್ಮ ಭಾರತ ತಂಡ ಅಂತ ಹೇಳಬೇಕು. ಆಗ ಸೌತ್ ಆಫ್ರಿಕಾ ಆಡುತ್ತಾ, ಆಸ್ಟ್ರೇಲಿಯಾ ಆಡುತ್ತಾ ಅಥವಾ ಆಫ್ಘಾನಿಸ್ತಾನ ಆಡುತ್ತಾ ಅಂತ ನಾವು ಕಾದು ಕಾಯಬೇಕಾಗುತ್ತೆ ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಟಾಟಾ, ಬಾಯ್.